ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಕಲಬುರಗಿಯಲ್ಲಿ ನಮ್ಮ ಇಲಾಖೆಯಲ್ಲಿ ಏನು ನಡೆಯುತ್ತಿದೆ, ಆದಾಯ ಏನಿದೆ ಎನ್ನುವುದರ ಬಗ್ಗೆ ತಿಳಿಯಬೇಕಿದೆ. ಹೀಗಾಗಿ ಇಂದು ಅಧಿಕಾರಿಗಳ ಜೊತೆ ಸಭೆ ಮಾಡುತ್ತಿದ್ದೇನೆ ಎಂದು ಅಬಕಾರಿ ಸಚಿವ ಆರ್.ವಿ. ತಿಮ್ಮಾಪುರ್ ತಿಳಿಸಿದರು.
ಕಲಬುರಗಿ ತಾಲೂಕಿನ ಫರ್ತಾಬಾದ್ ಬಳಿ ಲಿಕ್ಕರ್ ಲಾರಿ ಪಲ್ಟಿ ವಿಚಾರವಾಗಿ ಮಾತನಾಡಿದ ಅವರು, ಸರಿಯಾದ ಮಾಹಿತಿ ಇಲ್ಲದೆ ಮಹಾರಾಷ್ಟ್ರ ಹಾಗೂ ಗೋವಾ ಗಡಿ ಭಾಗದಲ್ಲಿ ಅಪಘಾತಗಳು ಹೆಚ್ಚಾಗಿ ನಡೆಯುತ್ತಿವೆ. ಹೊರ ರಾಜ್ಯದಿಂದ ಬರುವ ಮದ್ಯವನ್ನ ತಡೆಗಟ್ಟಲು ಪ್ರಯತ್ನ ಮಾಡುತ್ತಿದ್ದೇವೆ ಎಂದರು. ಇನ್ನು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನಿಂದ ಸರ್ಕಾರಿ ಸ್ವಾಮ್ಯದ 1 ಕೋಟಿ ಮೌಲ್ಯದ ಮದ್ಯ ತುಂಬಿದ ಲಾರಿ ಪಲ್ಟಿ ಆಗಿತ್ತು. ಇದೀಗ ಫರ್ತಾಬಾದ್ ಬಳಿ ಕೂಡ ನಡೆದ ಘಟನೆ ನನ್ನ ಗಮನಕ್ಕೆ ಬಂದಿಲ್ಲ. ಇವತ್ತು ಇದರ ಬಗ್ಗೆ ಚರ್ಚೆ ಮಾಡುತ್ತೇನೆ ಎಂದರು. ಸದ್ಯಕ್ಕೆ ಲಿಕ್ಕರ್ ಬೆಲೆ ಏರಿಕೆ ಬಗ್ಗೆ ಚಿಂತನೆ ಇಲ್ಲ ಎಂದು ಮಾಹಿತಿ ನೀಡಿದರು.
ಏನು ಪ್ರವಾಸ, ಏನು ವಿಚಾರ?
ಕಲಬುರ್ಗಿ ಡಿವಿಷನ್ ಮೀಟಿಂಗ್ ಮಾಡ್ತಾ ಇದ್ದೀನಿ. ಇಲಾಖೆಯ ಹಲವಾರು ವಿಚಾರಗಳನ್ನು, ಏನು ನಡೀತಾ ಇದೆ, ನಮ್ಮ ಆದಾಯ ಏನಿದೆ, ಏನೇನು ಸುಧಾರಣೆ ಮಾಡಬೇಕು, ಈ ಭಾಗದಲ್ಲಿ ಏನೇನು ಸಮಸ್ಯೆಗಳಿದ್ದಾವೆ ಅಂತಕ್ಕಂಥ ಸಂಪೂರ್ಣವಾದ ವಿಚಾರಗಳನ್ನ ಚರ್ಚೆ.
ಈಗ ಮೊನ್ನೆ ನಿಮ್ದೊಂದು ವೆಹಿಕಲ್ ಕೂಡ ಗಮನಕ್ಕೆ ಬಂದಿದೆ. ಈ ರೀತಿಯಾದಂಥ ಘಟನೆಗಳಾದವು. ಅಂದ್ರೆ ರಾಯಬಾಗದಿಂದ ಒಂದು ಬರ್ತಾ ಇರೋ ವೆಹಿಕಲ್ ಮಧ್ಯದಲ್ಲಿ ಆಕ್ಸಿಡೆಂಟ್ ಆಗಿದೆ
ಪ್ಲಾನ್ ಮಾಡಿ ಪಲ್ಟಿ ಮಾಡ್ತಾರೆ.
ಅಂತೇಳಿ ಅದರಲ್ಲಿರೋ ಮಾಲ್ಗಳೆಲ್ಲ ಕಳ್ಳತನ ಆಗಿದೆ.
ಆ ಭಾಗದಲ್ಲಿ ಏನಾಗ್ತಾ ಇದೆ, ಮಹಾರಾಷ್ಟ್ರ ಹಾಗೂ ಗೋವಾ ನಡುವೆ ಫಾಸ್ಟಾಗಿ ಗಾಡಿ ತೊಗೊಂಡು ಹೋಗ್ತೀವಿ. ನಮ್ಮ ಇಲಾಖೆಗೆ ತಲುಪಲಾರ್ದಷ್ಟು ಮಟ್ಟಿಗೆ ನಮ್ಮ ಇಲಾಖೆ ವೆಹಿಕಲ್ಗಳು ಬಂದು ಮುಟ್ಟೋಕ್ಕಿಂತ ಮುಂಚೆನೇ ಫಾಸ್ಟಾಗಿ ಓಡ್ತಕ್ಕಂಥ ಕೆಲವು ವಿಚಾರಗಳಲ್ಲಿ ನಡೀತಾ ಇದೆ. ಅದನ್ನು ತಡೆಗಟ್ಟಲಿಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಹೊರಗಡೆಯಿಂದ ಬರ್ತಕ್ಕಂಥ ಏನು ಮದ್ಯ ಏನಿದೆ ಅದನ್ನು ತಡೆಗಟ್ಟತಕ್ಕಂಥ ಕೆಲಸ.
ಇಲ್ಲ,
ಅಲ್ಲ, ಇನ್ಸಿಡೆಂಟ್ ಆಗಿದ್ದು ರಾಯಭಾಗ ಆ ಭಾಗದಲ್ಲ ಸರ್, ಇಲ್ಲಿ ಇದ್ರ ಹತ್ರ ಕಲಬುರ್ಗಿ ಹತ್ರ ಆಗಿರೋದು.
ಇದು ನಮ್ಮ ಫರ್ತಾಬಾದ್ ಕಲಬುರಗಿಯಲ್ಲಿ ಇನ್ಸಿಡೆಂಟ್ ಆಗಿದ್ದು.
ಅಲ್ಲ, ಅಂದ್ರೆ ಅಪಘಾತ ಅನ್ನೋ ತರ ಬಿಂಬಿಸಿ
ಯಾಕಂದ್ರೆ ಅದೆಲ್ಲಿ ನಿಮ್ಮ ಅದು
ಇನ್ಸೂರೆನ್ಸ್ ಲಿಕ್ಕರ್
ಅದರಲ್ಲಿರುವಂತ ಈ ಮದ್ಯ ಲಿಕ್ಕರ್ ಎಲ್ಲ ಬೇರೆ ಕಡೆ ಸಪ್ಲೈ ಮಾಡಿದ್ರು ಅಂತ.
ನನ್ನ ಗಮನಕ್ಕೆ ಬಂದಿಲ್ಲ. ಇವತ್ತು ಅದನ್ನು ಚರ್ಚೆ ತೆಗೆದುಕೊಳ್ತಾ ಇದ್ದೀನಿ. ಏನಾರು ಆಗಿದ್ದರೆ ಅಂಥದನ್ನು ಸರಿ ಮಾಡ್ತಕ್ಕಂಥ.
ಅಲ್ಲ, ನಿಮ್ಮ ಇಲಾಖೆಯಲ್ಲಿ ಆಗಿದ್ದ ಇನ್ಸಿಡೆಂಟ್ ನಿಮ್ಮ ಗಮನಕ್ಕೆ ಬಂದಿಲ್ಲ ಅಂದ್ರೆ ಅಧಿಕಾರಿಗಳು ಏನು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಸರ್,
ದೊಡ್ಡ ಪ್ರಮಾಣ ಸರ್ ಇದು.
ನೋಡಿ, ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ.
1.5 ಕೋಟಿ ಅಮೌಂಟ್ ಇದೆ ಅದ್ರದ್ದು.
ಅದಕ್ಕೆ ನಾನಿಲ್ಲಿ ಗುಲ್ಬರ್ಗಕ್ಕೆ ಬಂದಿದ್ದೀನಿ.
ಸರ್, ಈ ಕಡೆ ಈ ಕಡೆ ನೋಡಿ, ಈ ಕಡೆ ಈ ಕಡೆ.
ಗುಲ್ಬರ್ಗಕ್ಕೆ ಬರೋದೇ ಅದೇ ಉದ್ದೇಶದಿಂದ ಬಂದೀನಿ.
ಸರ್, ಕರೆಕ್ಟ್ ಅದ ರೀ.
ಏನು ನಡೆದಿದೆ ಏನಿಲ್ಲ ಸವಿಸ್ತಾರ ವಿಚಾರಗಳು ನೀವು ಮೀಟಿಂಗ್ ಮುಗಿದ್ಮೇಲೆ ಹೇಳ್ತೀನಿ.
ಅಲ್ಲ ಸರ್, ಇಂಥ ಇಂಥ ಘಟನೆಗಳಾದಾಗ ನಿಮ್ಮ ಅಧಿಕಾರಿಗಳು ನಿಮ್ಗೆ ಮಾಹಿತಿ ಕೊಡ್ತಾ ಇಲ್ವಾ ಸರ್?
ಸರ್, ಇನ್ನೊಂದು ಈಗ ಲಾಸ್ಟ್ ಕ್ವಶನ್ನು
ಇಲ್ಲ, ಮಾಹಿತಿ ಕೊಟ್ಟಿದ್ದಾರೆ ತಾನೇ ನಾನು ಇಲ್ಲಿಗೆ ಬಂದಿದ್ದೀನಿ. ಇವತ್ತು ಗುಲ್ಬರ್ಗ ಮೀಟಿಂಗ್ ಮಾಡ್ತಾ ಇದ್ದೀನಿ.
ಸರ್. ಈಗ
ಇಲ್ಲಿ ಇಂಥ ಘಟನಾವಳಿಗಳ ಬಗ್ಗೆ ವಿಚಾರ ಮಾಡ್ತೀನಿ, ಕ್ರಮ ತೆಗೆದು
ಸರ್, ಇನ್ನೊಂದೀಗ ಗ್ಯಾರಂಟಿ ಯೋಜನೆ ಹಣ ಕಡಿಮೆ ಇದ್ದಾವಂತ ಪೆಟ್ರೋಲ್ ರೇಟ್ ಹೈಕ್ ಮಾಡಿದ್ದಾರೆ. ಈಗ ಲಿಕ್ಕರ್ನು ಹೈಕ್ ಮಾಡ್ತಾರೆ ಹಂಗೆ ಅದು.
ಅದನ್ನು ಹೇಳ್ತಿದ್ದೀನಿ.
ಅಲ್ಲ, ಆರ್ ಅಶೋಕ್ ನೀನೇ ಆರೋಪ ಮಾಡಿದ್ರು.
ಆರ್ ಅಶೋಕ್ ಅವ್ರು ಮಾಡ್ತಾರೆ. ಅವರು ಸರ್ಕಾರ ಇದ್ದಾಗ ಎಷ್ಟು ಸಲ ಪೆಟ್ರೋಲ್ ಡೀಸೆಲ್ ರೇಟ್ ಏರ್ಸಿಲ್ಲ. ಅವ್ರಿಗೆ ಯೋಗ್ಯತೆ ಬೇಕು ಮಾತನಾಡಲಿಕ್ಕೆ. ಅವರಿದ್ದಾಗ ಮಾತ್ರ ಏರಿಸೋದು, ಕಾಂಗ್ರೆಸ್ದವ್ರು ಏರಿಸಿದಾಗ ಅದನ್ನು ಮಾತನಾಡ್ತಕ್ಕಂಥದ್ದು.
ಏನು ಏರಿಕೆ ಆಗೋ ಸಾಧ್ಯತೆ ಇದೆ ನಂಗೆ?
ಅಲ್ಲ, ನಿಮ್ಮ ಈಗ ಅಬಕಾರಿ ಇದು ಆ ಥರದ್ದು ಏನೋ ಚರ್ಚೆ.
ನಿಮ್ಗೆ ತಿಳಿಸ್ತೀನಿ ಏರಿಕೆ ಆದಾಗ ನೋಡೋಣ, ತಿಳಿಸ್ತೀನಿ ನಿಮಗೆ ಜುಲೈ 1ಕ್ಕೆ.
ಇಲ್ಲ, ಏರಿಕೆ ಮಾಡಿದ ಗ್ಯಾರಂಟಿ, ಇದೊಂದು ಗ್ಯಾರಂಟಿ.
ನೀವು ಜುಲೈ 1ಕ್ಕೆ ಮಂಜೆಲ್ಲ ಇದೆ.
ಅಂದರೆ ಆದಂಗೆ ಅಂತ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.